జ్యోతి నెరవేస్తాయి జ్యోతి తమ మనకి తమ మన నిరంతర అజ్ఞానం అలాహాకి సొడకండ సదా జ్యోతి జ్యోతి

ಗ್ರಾಮದಲ್ಲಿ ಐತಿಹಾಸಿಕ ಕಾರ್ಯಕ್ರಮ ಇದು ನಾವು ಹಾಗೆ ಇತ್ತೀಚಿನ ನಿಂತಿರುವ ಉದ್ಘಾಟನೆಯನ್ನು ಜ್ಯೋತಿಪುರ ನಮೋದ ಶಾಲಾ ಶಾಲನೆ ನೀಡಿದಂತಹ ಚಂದ್ರಶೇಖರ ಶಿವಾರ್ಜಿ ಮಠದ ಪ್ರೀತಿಗೂ ಹಾಗೂ ಶಿವಾನಂದ ಶಾಸ್ತ್ರಿಗಳ ಹಳ್ಳಿಯ ಮತ್ತು ಬಾಲಗಿರಾಯ ಮಹಾರಾಜರ ಮಹಾರಾಜರ ಪೂಜಾರಿ ಕೂಡ ನಮನಗಳನ್ನ ಅರ್ಕರಿಸ್ತ ಈಗ ಕಾರ್ಯಕ್ರಮದ ಮುಂದಿನ ಘಟ್ಟ ನಮ್ಮೂರಿನ ಯುವ ಪ್ರತಿಭೆಗಳಿಗೆ ಒಂದು ತಿರು ಸನ್ಮಾನವನ್ನ ಗ್ರಾಮಸ್ಥರೆಲ್ಲರೂ ಸೇರಿಕೊಂಡು ಅವರಿಗೆ ಸನ್ಮಾನ ಮಾಡುವುದರ ಮೂಲಕ ಅವರ ಪ್ರತಿಭೆಯನ್ನ ಅನಾವರಣಗೊಳಿಸುವ ಎನ್ನುವ ಸಂಕಲ್ಪ ಇದೆ ಆ ದಿಸೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಎಸ್ ಎಸ್ ಅತಿ ಹೆಚ್ಚು ಪಂಗಿಗಳನ್ನ ಪಡೆದು ನಮ್ಮ ಊರಿಗೆ ಕೀರ್ತಿಯನ್ನ ತಂದಿತ್ತ ಕುಮಾರಿ ಮುತ್ತುಗೌಡ ಬಿರಾದ ಇವರು ದಯವಿಟ್ಟು ವೇದಿಕೆಗೆ ಬಂದು ಎಂಬತ್ತಾರರಷ್ಟು ಅಂಗಗಳನ್ನು ಪಡೆದು ಇಡೀ ಜಿಲ್ಲೆ ಈಟಿನಿತ್ತ ಈ ಮಗುವಿನ ಭವಿಷ್ಯ ಉಜ್ವಲವಾಗಲಿ ಮರಣರಂಜಿತವಾಗಲಿ ಎನ್ನುವ ಶುಭ ಇಚ್ಛೆಯೊಂದಿಗೆ ದಯವಿಟ್ಟು ಮುಂದಿನ ತಯಾರಿ ಕೂಡ ನಾವೆಲ್ಲ ಕಾರ್ಯಕರ್ತರು ಇರಬೇಕು ಪೂಜ್ಯರ ಆಶೀರ್ವಚನ ಕೇಳೋದಿದೆ ಕುಮಾರಿ ಲಾವಣ್ಯ ಶ್ರೀ ಸೈರದ ಶೇಕಡ ಎಂಬತ್ನಾಲ್ಕರಷ್ಟು ಅಂಗಗಳನ್ನು ಎಸ್ತಿಯಲ್ಲಿ ಪಡೆದು ಜಿಲ್ಲೆಗೆ ಕೀರ್ತಿ ತಂದಿದ್ದ ಇನ್ನೋರ್ವ ಕುಮಾರಿ ಲಾವಣ್ಯವ್ರು ಬರಬೇಕು ಸಂಜನಾಳ ಬದುಕು ಇದೇ ರೀತಿ ಉಜ್ವಲವಾಗಲಿ ಅಂತ ತಿಳ್ಕೊಂಡು ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈಗ ಬಿರಾದರ್ ಲಾವಣ್ಯ ಶ್ರೀಶೈಲ ಅವರು ಲಾವಣ್ಯ ಶ್ರೀಶೈಲ್ ಬಿರಾದರ್ ಅವರು ಬೇಗನೆ ವೇದಿಕೆಗೆ ಬರಲು ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ ಈಗ ಫ್ಯೂಚರ್ ಅವರಿಗೆ ಶ್ರೀರಕ್ಷೆಯ ಫಲ ಅದರೊಟ್ಟಿಗೆ ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಪಿ ಯು ಸಿ ಪರೀಕ್ಷೆಯಲ್ಲಿ ಶೇಕಡಾ ತೊಂಬತ್ತೇಳು ಅಂಕಗಳನ್ನು ಪಡೆದು ಜಿಲ್ಲೆಗೆ ಕೀರ್ತಿ ತಂದುತ್ತ ಕುಮಾರ್ ಆನಂದ ಚಂದ್ರಶೇಖರ್ ರೋಡ್ ಸಿಲಾದ ದಯವಿಟ್ಟು ಅವರು ವೇದಿಕೆಗೆ ಬರಲು ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ ಶೇಕಡಾ ತೊಂಬತ್ತೇಳರಷ್ಟು ಪರ್ಸೆಂಟೇಜನ್ನು ಪಡೆಯುವುದು ಸುಲಭದ ಮಾತಲ್ಲ ದಯವಿಟ್ಟು ಕುಮಾರ್ ಆನಂದ್ ಅವರು ವಿಜ್ಞಾನ ವಿಭಾಗದಲ್ಲಿ ಶೇಕಡ ತೊಂಬತ್ತೇಳರಷ್ಟು ಅಂತ ದೊಡ್ಡ ಸಾಧನೆ ಮಾಡಿದ್ದಾರೆ ಇಂಗ್ಲಿಷ್ ತೊಂಬತ್ತೇಳಕ್ಕೆ ನೈಂಟಿ ಸೆವೆನ್ ಅಂತಾರೆ ನಮಗ ನೈಂಟಿ ಗೊತ್ತದ ಅದೇ ಬಂದ ನೈಂಟಿ ಗೊತ್ತದ ಗೊತ್ತಿಲ್ಲ ನೈಂಟಿ ನಮ್ಮತ್ತವ್ರ ಮೂರ್ನಾಲ್ಕು ಜನ ಪಾಸ್ ಆಗ್ತಾರೆ ಒಬ್ಬನೇ ಹುಡುಗ ನೋವು ಕೂತಾ ನನ್ನ ಸಾಮಾನ್ಯ ಕೆಲಸ ಏನ ಇಡೀ ಜಿಲ್ಲೆ ಒಳಗಿನ ಆಗಿಲ್ಲ ಒಂದು ನಿಮ್ಮೂರಿನ ಚಿನ್ನಾರಿ ಮುತ್ತ ಸ್ವಾತಿ ಮುತ್ತ ಬಂಗಾರದ ನಕ್ಷತ್ರಾಗಿರ್ತಕ್ಕಂಥ ಆನಂದವರ್ಗ ದಯವಿಟ್ಟು ಜೋರ ಬರಲಿ ಹಾಗೇನೆ ಕುಮಾರಿ ಗೌರವಾಯಿ ಗೌಡ ಪಾಟೀಲ್ ಕುಮಾರಿ ಗೌರಬಾಯಿ ಗೌಡ ಪಾಟೀಲ್ ಅವರು ಕೂಡ ಶೇಕಡಾ ತೊಂಬತ್ತಾರಷ್ಟು ಫಲಿತಾಂಶವನ್ನ ಪಡೆದು ಜಿಲ್ಲೆಗೆ ಕೀರ್ತಿಯನ್ನು ತಂದಿದ್ದಾರೆ ದಯವಿಟ್ಟು ಗೌರಕ್ಕ ವೇದಿಕೆ ಬರಲು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ ಇಡೀ ಊರಿಗೆ ಗೌರವವನ್ನು ತಂದುಕೊಟ್ಟಂತಹ ಪಾತಿ ಗೌರಾಬಾಯಿ ಅವರಿಗೆ ಕುಜೆಪರಿಂದ ಗೌರವದ ಶ್ರೀರಕ್ಷೆ ಪ್ರೀತಿಯ ಸನ್ಮಾನ ನಿಮ್ಮೆಲ್ಲರ ಸಾಕ್ಷಿಯಾಗಿ ಈ ತರದ ಸನ್ಮಾನ ಮಾಡೋ ಉದ್ದೇಶ ಏನು ಅಂತಂದ್ರೆ ಮತ್ತೆ ಮತ್ತೆ ಎಲೆಮರೆಯ ಕಾಯಿಯಂತಿರುವ ಪ್ರತಿಭಾನ್ವಿತ ಮಕ್ಕಳು ಈ ರೀತಿ ಬೆಳಕಿಗೆ ಬರಲಿ ತನ್ಮೂಲಕ ದೊಡ್ಡ ದೊಡ್ಡ ಅಧಿಕಾರಿಗಳಾಗಿ ಈ ಊರಿನ ಕೀರ್ತಿಯನ್ನ ನಾಲ್ಕು ದಿಕ್ಕಗಳಿಗೆ ಆಕರಿಸಲಿ ಅನ್ನೋ ಒಂದು ಸಂಕಲ್ಪ ಇಟ್ಕೊಂಡು ಪೂಜ್ಯರ ಕೃಪೆಯಿಂದ ನಿಮ್ಮೆಲ್ಲರ ಭಗವಂತನ ಸಂತರದಿಂದಲ್ಲ ನಿಮ್ಮೆಲ್ಲರ ಸಾಕ್ಷಿಯಾಗಿ ಇವತ್ತು ಮಗುವಿಗೆ ಸನ್ಮಾನ ದೊರಕ್ತಾ ಇದೆ ಈಗ ಮುಂದಿನ ಕಾರ್ಯಕ್ರಮಕ್ಕೆ ತೆರಳೋಣ ಇಡೀ ಒಂದು ತಿಂಗಳ ಪುರಾಣವನ್ನ ನಡೆಸಿಕೊಟ್ಟು ಈಗ ಒಂದು ತಿಂಗಳವರೆಗೆ ಸುಶ್ರಾವಾದಂತಹ ಗೀತೆಗಳನ್ನ ಈ ಪುರಾಣಕ್ಕೊಂದು ಕಳೆ ಕಟ್ಟೋದೇ ಈ ಒಂದು ಗಾಯಕರಿಂದ ತಬಲಾ ಮತ್ತು ಹಾರ್ಮೋನಿಯಂ ಜೊತೆಗೆ ಒಳ್ಳೊಳ್ಳೆ ಭಕ್ತಿ ಗೀತೆಗಳನ್ನ ಪ್ರಸ್ತುತಪಡಿಸಿ ನಮ್ಮೆಲ್ಲರಲ್ಲಿ ಭಕ್ತಿಯ ಶಕ್ತಿಯನ್ನು ತಿಳಿದಂತಹ ಶ್ರೀ ಶರೀಫ್ ಕಬಾಯಿಗಳು ವೇದಿಕೆಗೆ ಆಗಮಿಸಿ ಪೂಜ್ಯದಿಂದ ಗೌರವವನ್ನು ಸ್ವೀಕರಿಸಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ ನಾಡಿನ ಖ್ಯಾತ ಗಾಯಕರಾಗಿರುವಂತಹ ಶ್ರೀ ಶರೀಫ್ ಗವಾಯಿಗಳು ಬಹಳ ಅದ್ಭುತವಾಗಿರ್ತಕ್ಕಂತಹ ಗಾಯನವನ್ನ ಪ್ರಸ್ತುತಪಡಿಸುವಂತಹ ಶಕ್ತಿ ಅವರಲ್ಲಿದೆ ಅದರೊಟ್ಟಿಗೆ ತಮದಾ ಸಾಹ್ ನೀಡಿದಂತಹ ಶ್ರೀ ಖಾದರ್ ಸಾಹೇಬರು ತಮಲಾ ವಾದನಕ್ಕೆ ಮತ್ತೊಂದು ಹೆಸರೇ ಶ್ರೀ ಕಾದರ್ಜಿ ಅವರು ದಯವಿಟ್ಟು ಅವರು ಕೂಡ ವೇದಿಕೆ ಬಂದು ಪೂಜೆಯಿಂದ ಆಶೀರ್ವಾದ ಪಡೆಯಲು ವ್ಯಕ್ತಿ ಮಾಡಿಕೊಳ್ತಾ ಇದ್ದೇನೆ ದಯವಿಟ್ಟು ಹಿರಿಯರಾಗಿರ್ತಕ್ಕಂಥ ಚನ್ನಪ್ಪ ಕಾಕ ಅವರು ದಯವಿಟ್ಟು ವೇದಿಕೆ ಬರಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಒಂದು ತಿಂಗಳ ಪರ್ಯಂತರ ಕಲಬುರಗಿ ಶ್ರೀ ಶರಣಬಸವೇಶ್ವರರ ಮಹಾತ್ಮೆಯ ಪುರಾಣದಲ್ಲಿ ನಂದಿಯಾಗಿ ಕುಳಿತು ಆ ಒಂದು ಪುರಾಣ ಕಾರ್ಯಕ್ಕೆ ಶಕ್ತಿ ತುಂಬಿರ್ತಕ್ಕಂಥವರು ನಮ್ಮ ಕಾಕ ಅವರು ದಯವಿಟ್ಟು ಅವ್ರಿಗೂ ಕೂಡ ಪೂಜೆಯಿಂದ ಒಂದು ಸನ್ಮಾನ ಕಲ್ಲೇಸ್ವಾಮಿಗಳು ದಯವಿಟ್ಟು ವೀದಮೂರ್ತಿ ಸ್ವಾಮಿಗಳು ಕೂಡ ವೇದಿಕೆ ಬಂದು ಪೂಜ್ಯರಿಂದ ಕೃಪಾಶೀರ್ವಾದದ ಫಲವನ್ನು ಪಡಿಬೇಕಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ ಶ್ರೀ ಕಲ್ಲೇಸ್ವಾಮಿ ಹಿರೇಮಠ್ರವರು ಪೂಜಾರಿ ಅವರು ಚೂಸ್ಬೇಕು ಮಳಿ ನಿಂತರು ಮಳಿ ನಿಂತ್ರೆ ಅಂಗಡ ಸನ್ಮಾನಗಳ ಸುರಿಗಣನೆ ಆಗ್ತಾ ಇದೆ ಒಂದೂ ಬರ್ಲಾಲ್ ಬರ್ಲಾದ್ ಮಳಿ ಒಂಥರ ಬಂದ್ಬಿಟ್ಟಂತಂದ್ರೆ ಏನ್ ಮಾಡಬೇಕು ಏನ್ ಮಾಡಬೇಕು ಅಂತ ಗಡಿಬಿಡಿ ಕೂಡ ಮಾಡ್ತೀವಿ ರೈತನಿಗೆ ಹಂಗ ದೊಡ್ಡ ತುಂಬಿದ ಸಭೆ ಈಗ ಈ ಸಭೆಯಲ್ಲಿ ಪ್ರಾಸ್ತಾವಿಕವಾಗಿ ಕೆಲವು ವಿಚಾರಗಳನ್ನು ಹಂಚಿಕೊಳ್ಳಲು ಊರಿನವರ ಪರವಾಗಿ ಸಾಂಕೇತಿಕವಾಗಿ ದಯವಿಟ್ಟು ಅಶೋಕ್ ಗೌಡರು ಆ ಒಂದು ಪ್ರಾಸ್ತಾವಿಕ ಚಿಂತನೆಯನ್ನ ಹಂಚಿಕೊಳ್ಬೇಕಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ ಆ ಮುಂಚೆ ಈ ಕಾರ್ಯಕ್ರಮವನ್ನು ಅತಿ ಸುಂದರವಾಗಿ ನಿರೂಪಣೆ ಮಾಡ್ತಾ ಇರ್ತಕ್ಕಂಥ ಆತ್ಮೀಯರು ಸಮಾಜ ಸೇವೆಗೆ ಸದಾ ಸಿದ್ಧರಾಗಿರ್ತಕ್ಕಂತ ಪ್ರೊಫೆಸರ್ ಎಸ್ ಆರ್ ಪಾಟೀಲ್ ಸರ್ ಅವರಿಗೆ ಕಮಿಟಿ ಪರವಾಗಿ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತದ ಜೊತೆಗೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಸನ್ಮಾನ ಕಮಿಟಿ ಪರವಾಗಿ ಧನ್ಯವಾದಗಳು ನಾನು ಸಮಯ ಬಹಳ ನಮಗೆ ಈ ಕಾರ್ಯಕ್ರಮದ ನೇತೃತ್ವವನ್ನು ಶ್ರೀಗಳು ಯಾರ ಮಾತು ಮಾತಾಡಬೇಕು ಸಲ ಬಂದು ನಾನು ಒಂದು ವಿಚಾರ ವ್ಯಕ್ತಪಡಿಸ್ತೀನಿ ಈ ವೇದಿಕೆ ಮೇಲೆ ಎಲ್ಲ ಸ್ತ್ರೀಗಳ ಪಾದಗಳಿಗೆ ಹಣೆ ಮಾಡಿದು ಈ ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲಾ ಗಂಡರಿಗೆ ವಹಿಸಿ ಹಾಗೂ ನಮ್ಮೂರಿನ ಎಲ್ಲ ಗುರು ಹಿರಿಯರೇ ತಾಯಂದ್ರೆ ಅಟ್ಟ ತಂಗಿಯರೇ ಅಡಿ ಅಣ್ಣತ್ರ ಮಂದಿರ ನನಗೊಂದೇನು ಸಂತೋಷ ಆಗ್ಯದಂದ್ರಾಗ ದೊಡ್ಡ ಕಾರ್ಯಕ್ರಮನೂ ಮಾಡ್ಯಾವ ಆದ್ರೆ ಈ ಒಂದು ಕಾರ್ಯಕ್ರಮ ಹೆಂಗಾಯ್ತು ಅಂತಂದ್ರ ನಮ್ಮ ಪೂಜನ ನೇತೃತ್ವದಲ್ಲಿ ಒಂದು ತಿಂಗಳ ಪರ್ಯಂತ ಎಲ್ಲ ತಾಯಂದ್ರನ್ನ ಹುರಿದುಣಿಸ್ಕೊಂಡು ಮತ್ತೆ ಯೋಗ ಮಿತ್ರರನ್ನ ಹೊರದೊಂಡು ಏನು ಕೆಲಸ ತಗೋಬೇಕು ಅವ್ರ ಇವತ್ತಿನ ದಿನ ತಗೊಂಡ್ಬಿಟ್ರವ್ರೆಲ್ಲ ಅವ್ರಿಗೆ ನಮ್ಗೆ ಒಂದು ಒಂದು ವಾದ ನಡೀತಿತ್ತು ನಾನು ಹೀಗಾಗಿ ಹೇಳಿದ್ದೀನಿ ಆದರೂ ಈ ಸಂದರ್ಭಗಳನ್ನು ವ್ಯಕ್ತಪಡಿಸ್ತೀನಿ ಸರ ಈ ಎಲ್ಲ ವೇದಿಕೆಗೆ ನೀವು ಪತ್ರೆಯೇ ಹಾಕಿಸ್ರಿ ಕಾಗದರೇ ಹಾಕಿಸ್ರಿ ಮಳಿ ಯಾಕೋ ಭಾಳ ಅಂತ ನಾನು ಕಾಣಿಸ್ಲಾಕಿಲ್ಲ ತಾವು ನಾನೇನು ಹೇಳ್ತಿದ್ದೆ ಅದು ಏನೇ ಆಗಿದ್ರಿ ಅದರ ಅದು ಹಚ್ಚಿದ ಬೇಡ ಮಳಿ ನಿಲ್ಲುತ್ತದ ನಮ್ಮ ಕಾರ್ಯಕ್ರಮ ಯಶಸ್ವಿ ಬರ್ತದ ಅಂತ ನಾನು ಹಾಕ್ತಿ ಆಗ ಅವ್ರದ್ದು ಆ ಬಸ್ಸನ್ನು ಅವ್ರ ಮಾತು ಸುಳ್ಳು ಮಾಡಿಲ್ಲ ನನ್ನ ಮಾತು ಸುಳ್ಳು ಮಾಡಿಲ್ಲ ಹಾಗಾದ್ರೆ ಅವ್ರ ಅಂದಾಗ ಮಳೆ ಬಂದ ಇವತ್ತು ನಾ ಅಂದಾಗ ಕಾರ್ಯಕ್ರಮಕ್ಕೆ ಮುಟ್ಟ ಇಬ್ಬರದೂ ಆಗ್ಯಾರೆ ಒಂದೇ ಏನಪ್ಪಾ ಅಂತಂದ್ರೆ ನಾವು ಮನಸ್ಸಿತ್ತು ಪ್ರೀತಿಯಿಂದ ಭಕ್ತಿಯಿಂದ ನಾವು ಯಾವ ಕೆಲಸ ಮಾಡ್ತೇವಲ್ಲ ಅದಕ್ಕೆ ಭಗವಂತ ಮನಿತಾನೆ ಅನ್ನೋದು ಇದೇ ಒಂದು ಉದಾಹರಣೆ ಅದಕ್ಕೆ ನಾನು ಒಂದೇ ತಂದ್ರೆ ಈ ಇರುವ ಪೂಜೆಗಳನ್ನು ಪೂಜಾರನ್ನ ನಮ್ಮೂರಿಗೆ ನೋಡ್ರಿ ಆತ್ಮತುಗಳು ಮಾನ್ಯ ತಡವಾದರುಗಳು ನಿನ್ನೆ ದಿನ ಬಂದು ಅಯ್ಯಾಚಾರ ಮಾಡಿಸಿ ಗುರುದೀಕ್ಷೆಯನ್ನು ನೀಡಿ ನಮ್ಮ ತಾಯಂದಿರಿಗೆ ನಮ್ಮ ಯುವಕ ಮಿತ್ರರಿಗೆ ನೀಡಿ ನಿನ್ನೆ ದಿನ ಅವರು ಆ ಕಾರ್ಯಕ್ರಮ ನೆರವೇರಿಸಿಕೊಂಡು ಹೋದರು ಇವತ್ತಿನ ಮತ್ತೆ ಪುನಃ ನಮ್ಮ ಕರೆಗೆ ಹೋಗ್ ಬಂದರು ಅದ್ರ ಜೊತೆಗೆ ನಮ್ಮ ಆನ್ಮೇಲದ ಶ್ರೀಗಳು ಅವರು ಏನೇ ಕಾರ್ಯಕ್ರಮಗಳು ತಿಳು ಸಹಿತವಾಗಿ ಹಿಂಗ ಊರಾಗ ಕಾರ್ಯಕ್ರಮ ಇಟ್ಟು ಅಪ್ಪ ಅವರ ತಂದಾಗ ನಿಮ್ಮ ನೇತೃತ್ವ ವಹಿಸಿದವರು ಶಿವಾನಂದ ಶಾಸ್ತ್ರಿಗಳು ನಾವು ಬೆಳಾಭಿಪ್ರಾಯಿಂದ ಏನಿದ್ರು ಬರ್ತೇವೆ ಅನ್ನುವಂಥ ಮಾತನ್ನ ಅವರು ಅಂದು ಇವತ್ತಿನ ದಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಾರೆ ಇನ್ನ ನಮ್ಮೂರಿನ ನಮ್ಮೂರಿನವರೇ ಅಂದ್ರ ನಮ್ಮ ಊರಿನ ಹಳೆಯದರಾಗಿರ್ತಕ್ಕಂತ ನಮ್ಮ ಹಾಲು ಮತ್ತು ಸಮಾಜದ ಪೂಜರಾಗಿರ್ತಕ್ಕಂಥ ಬಾಳಿಗರಾಯಿ ಮಾರು ಕೂಡ ನಮ್ಮ ಕರೆಗೆ ಹೋಗ್ಬಿಟ್ಟು ಇವತ್ತಿನ ದಿನ ಇಲ್ಲಿ ಬಂದು ವೇದಿಕೆಯನ್ನು ಹಚ್ಕೊಂಡ ಅವ್ರಿಗೆ ನಾನು ಧನ್ಯವಾದ ತಿಳಿಸ್ತಾ ಇದು ಏನಾಗ್ಯಾರಪ್ಪ ಅಂತಂದ್ರೆ ಒಂದು ನಮ್ಮ ಊರವರ ಯುವಕರ ಬಗ್ಗೆ ಹಿರಿಯರ ಬಗ್ಗೆ ತಾಯಂದ್ರ ಬಗ್ಗೆ ಒಂದ್ ಎರಡು ಮಾತುಗಳನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ ಎರಡು ದಿನ ನಮ್ಮ ಮಳೆರಾಯ ಭಾಳ ಬಹಳ ಕಾಡ್ದ ಕಾಡಿದ್ರು ಯಾರು ಯುವಕರು ಎದೆಗುಂದಲೆ ಇವತ್ತು ಪ್ರಸಾದ ಮಾಡುವಂತಹ ಸಂದರ್ಭದೊಳಗೆ ಆಯ್ತು ಅಂತಂದ್ರೆ ತಂದರೆ ಹೆಂಗೆ ಮಾಡೋದು ಅಡುಗೆ ಬಂತು ಆದ್ರೂ ಸಹಿತವಾಗಿ ಯಾರ್ಯಾರು ಏನೇನು ಜವಾಬ್ದಾರಿ ಕೊಟ್ಟಿದ್ದೇವೆ ಯಾರ್ಯಾರಿಗೆ ಇವತ್ತು ಅಡುಗೆ ಮಾಡೋದು ಹಿಡ್ಕೊಂಡು ನೀರಿನ ವ್ಯವಸ್ಥೆ ಹಿಡ್ಕೊಂಡು ಈ ಏನು ಕಾರ್ಯಕ್ರಮ ಯಾರ್ಯಾರಿಗೆ ಯಾವ್ಯಾವ ಕಾರ್ಯಕ್ರಮ ನೀವು ಹೆಚ್ಚಿನ ಮಾಡಬೇಕು ಅಂತ ಹೇಳಿ ಅನ್ಕೊಂಡಿದ್ದೆವು ಹೇಳಿದ್ದೆವು ಅವ್ರು ಬಹಳ ವ್ಯವಸ್ಥಿತವಾಗಿ ನನಗೊಂದು ಸಂತೋಷ ಅನ್ಸೋದು ಏನಪ್ಪಾ ಅಂತಂದ್ರೆ ಬಹಳ ಭಕ್ತಿಯಿಂದ ಅವ್ರು ಸುಮ್ಮನೆ ಆಗಲ್ಲ ಬಹಳ ಭಕ್ತಿಯಿಂದ ಅವರು ಎಷ್ಟೇ ತಾಸು ನಿನ್ನೆ ಹಿಂದೆ ರಾತ್ರಿ ಒಂದು ಒಂದೂವರೆ ತನಕ ನಿಂತು ಆ ಎಲ್ಲ ಸಾಮಾನುಗಳನ್ನ ಅಲ್ಲಿ ಸ್ಕೂಲಿಗೆ ಶಿಫ್ಟ್ ಮಾಡಿ ರಾತ್ರಿ ಒಂದರಿಂದ ಬೆಳಗ್ಗೆ ಮುಂಜಾನೆ ಏಳು ಗಂಟೆ ಒಳಗಾಗಿ ಅವ್ರಿಗೆಲ್ಲ ನಾಷ್ಟ ದೇವಸ್ಥಾನ ಮಾಡಿದೆ ನನಗೊಂದು ಹೆಮ್ಮೆ ಅನ್ಸೋದು ಏನಂದ್ರೆ ಇಂಥ ಒಂದು ಕಾರ್ಯಕ್ರಮದೊಳಗೆ ಎಲ್ಲರೂ ಇವತ್ತ ನನ್ನ ಹೆಸರು ಎಲ್ಲ ಶಕ್ತಿ ಅನಿಸ್ತದ ಯಾಕಂದ್ರೆ ಬಹಳ ಯುವಕರು ಇಲ್ಲಿ ತರ ಅವ್ರು ಭಾಗಿಯಾಗಿಲ್ಲ ಈ ವರ್ಷ ಯಾರು ಅಪರಾಧ ಮಾಡ್ಕೋಬೇಕು ಕೆಲವು ಯುವಕರನ್ನ ಹಾಕ್ತಾರೆ ಅವ್ರ ಹೆಸರಿ ನಾ ಯಾಕೆ ಹೇಳ್ತೀವಿ ಅಂತಂದ್ರೆ ಇಲ್ಲಿ ತರ ಒಂದು ವರ್ಷನೂ ಅವ್ರ ಕಾರ್ಯಕ್ರಮ ಭಾಗಿಯಾಗಿಲ್ಲ ಈ ವರ್ಷ ಅವ್ರಿಗೆ ಭಗವಂತ ಅವ್ರಿಗೆ ಇಂಥ ಪ್ರತಿ ಕೊಟ್ಟಾಗ ಒಂದು ತಿಂಗಳ ಪರ್ಯಂತ ಅವರು ಅವ್ರ ಒಂದು ಟೀಮುನೇ ಸೃಷ್ಟಿ ಮಾಡಿಕೊಂಡು ಅವ್ರ ಹತ್ತು ಹದಿನೈದು ಜನ ಅವರು ಇಬ್ರು ಹತ್ತು ಹದಿನೈದು ಜನರ ಮುಂದಾಳತನ ವಹಿಸಿರ್ತಕ್ಕಂಥ ನಮ್ಮೂರಿನ ಯುವಕ ಮಿತ್ರರಾಗಿರ್ತಕ್ಕಂಥ ಅಶೋಕ್ ಗೌಡ ಬಸಲಿಂಗಪ್ಪ ಗೌಡ ಬಿರಾದರ್ ಮತ್ತು ಸುರೇಶ್ ಗೌಡ ಮಾಂತ ಗೌಡ ಬಿರಾದರ್ ಇವರಿಬ್ರು ಏನಪ್ಪಾ ಅಂತಂದ್ರೆ ಎಲ್ಲರನ್ನ ಕಟ್ಕೊಂಡು ಅವರಿವರೇನಂದ್ರೆ ಎಲ್ಲ ಜನಾಂಗದ ಎಲ್ಲ ಜಾತಿಯ ಯುವಕರನ್ನು ಒಗ್ಗೂಡ್ಸಿಕೊಂಡು ನಾನು ಎತ್ತಿನ ಹೆಸರನ್ನು ತಪ್ಪುಕೋಬೇಡಿ ಯಾರು ಯಾಕಂದ್ರೆ ಬಹಳ ಮಂದಿ ಕೆಲಸ ಮಾಡಿದವರು ಇದ್ದೀರಿ ದಯಾನಂದ್ ಆಗಿರ್ಬೋದು ಪ್ರಹ್ಲಾದ್ ಆಗಿರ್ಬೋದು ಬಸವಪುರ ಆಗಿರ್ಬೋದು ಮಲ್ಲಪ್ಪ ಚಿಪಾಟಿ ಆಗಿರ್ಬೋದು ಸುರೇಶ್ ಚಿಪಾಟಿ ಆಗಿರ್ಬೋದು ಇನ್ನೂ ಬಹಳ ಜನ ನನ್ನ ಹೆಸರು ಬರಲಿಲ್ಲ ದಯಮಾಡಿ ಯಾರು ತಿಳ್ಕೊಬೇಡ್ರಿ ಎಲ್ಲ ಯುವಕ ಮೆಸರು ಈಗ ನಮ್ಮ ಈ ಒಂದು ಕಾರ್ಯಕ್ರಮ ಈ ಒಂದು ಬಸವೇಶ್ವರ ಸಮಿತಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಶೇಗೌಡ ಚಂದ್ರಶೇಖರಗೌಡ ಗೌಡ ನಿಂಗನಗೌಡ ನಿಂಗ ಇವರಾಗಿರ್ಬೋದು ಮತ್ತು ನಾಗೇಶ್ವರಾಗಿರ್ಬೋದು ಬಸವರಾಜ ಆಗಿರ್ಬೋದು ಇನ್ನೂ ಭಾಳ ಜನ ಎಲ್ರು ಏನಪ್ಪಾ ಅಂತಂದ್ರೆ ಇಲ್ಲಿ ಕಂಕಣ ಏನು ಹೆಗಲಿಗೆ ಹೆಗಲು ಕೊಟ್ಟು ಇವತ್ತು ಈ ಕಾರ್ಯಕ್ರಮ ಯಶಸ್ವಿ ಒಳಗ ಈ ಎಲ್ಲ ಒಳಗೊಂಡು ಎಲ್ಲ ಟೀಮ್ ಏನ್ ಸರ್ ನನ್ನ ಹೆಸರು ಹೇಳಿಲ್ಲ ದಯಮಾಡಿ ಯಾರು ಅಪರ್ಥ ಮಾಡ್ಕೋಬೇಡ್ರಿ ಮತ್ತೆ ತಗೊಂಡು ಯಾಕೆ ಹೇಳಿದೆ ಅಂದ್ರೆ ನಿಮ್ನೆಲ್ಲರನ್ನ ತೊಗೊಂಡು ಅವ್ರ ಮುಂದಾಳತ್ತದೊಳಗ ನಾ ಹಿರಿಯರ ಹೆಸರು ಯಾರ ಹೆಸರು ಹೇಳೋದಿಲ್ಲ ಅವ್ರು ಯಾಕಂದ್ರೆ ಇಪ್ಪತ್ತು ವರ್ಷದಿಂದ ಅವ್ರು ಮಾಡ್ಕೊತೇ ಬಂದಾರ ಮಾಡ್ಕೊತೇ ಹೋಗ್ತಾರೆ ಯುವಕ ಮಿತ್ರರು ನಮ್ಗೆ ಈ ಕಾರ್ಯಕ್ರಮದ ಭಾಗಿಯಾಗಬೇಕಾಗ್ಯದ ಅದಕ್ಕೆ ಇವತ್ತು ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಾರೆ ಅದರಲ್ಲಿ ನಮ್ಮ ತಾಯಂದ್ರೊಡಿರು ಜಯಸ್ವಿಗೌಪ್ತಿ ಮತ್ತು ನೀಲಮ್ಮ ಇವರಿಬ್ರು ಏನಪ್ಪಾ ನಿರಂತರವಾಗಿ ಈ ಕೆಲಸ ನಮ್ಮ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಕಡವಲಗ ಶ್ರೀಗಳ ಒಂದು ಆಶಯದಂತೆ ಪ್ರತಿಯೊಂದು ಕೆಲಸವನ್ನು ಮಾಡ್ತಾ ಬಂದಾರೆ ಅದಕ್ಕೆ ನಾನು ಏನು ಹೇಳಕ್ಕೆ ಇಚ್ಛ ಅಂದ್ರೆ ಎಲ್ಲ ಯುವಕರು ಇವತ್ತೇನ ಈ ಕಾರ್ಯಕ್ರಮದೊಳಗೆ ಒಂದು ತಿಂಗಳ ಪರ್ಯಂತ ನೀವು ಕೆಲಸ ಮಾಡೀರಿ ಇದೇ ರೀತಿ ಮುಂದೆ ಬರ್ತಕ್ಕಂಥ ಎಲ್ಲ ಕೆಲಸಗಳನ್ನ ಇದೇ ರೀತಿ ಒಕ್ಕಟ್ಟಾಗಿ ನಾವು ಕೆಲಸ ಮಾಡಿದೆ ಅಂದ್ರೆ ಅದು ಸಾಧ್ಯ ಆಗ್ತದೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನೀವು ಮುಂದಿನ ಕಾರ್ಯಕ್ರಮಕ್ಕೆ ಹಣಿ ಆಗೋಣ ಅನ್ನೋಂಥ ಮಾತನ್ನು ಹೇಳಿ ನಾನು ಯಾರ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ